ಮಳೆಯಿಂದ ಹಾನಿಯಾದ ಪ್ರದೇಶಕ್ಕೆ ಇಂದು ಯಾದಗಿರಿಯ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರು ಅವರು ಭೇಟಿ ನೀಡಿ ಬೆಳೆ ಹಾನಿ ವೀಕ್ಷಣೆ ಮಾಡಿದರು. ಯಾದಗಿರಿ ತಾಲೂಕಿನ ಮುಸ್ಟೂರು, ಕೊಹಿಲೂರು, ಪಲಗಾಪುರ ಗ್ರಾಮದ ಬೆಳೆ ಹಾನಿಯಾದ ಜಮೀನಿಗೆ ಭೇಟಿ ನೀಡಿದ ಅವರು ಅನ್ನದಾತರ ಸಮಸ್ಯೆಗಳನ್ನು ಆಲಿಸಿದರು. ಹೆಸರು, ತೊಗರಿ ಹಾಗೂ ಹತ್ತಿ ಬೆಳೆ ಹಾನಿಯಾದ ಬಗ್ಗೆ ರೈತರಿಂದ ಮಾಹಿತಿ ಪಡೆದರು. ಕೃಷಿ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಸರಿಯಾಗಿ ಬೆಳೆ ಹಾನಿ ಸಮೀಕ್ಷೆ ಮಾಡಿ ಪರಿಹಾರ ಕಲ್ಪಿಸುವ ಬಗ್ಗೆ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಸೂಚನೆ ನೀಡಿದರು. ಈ ಬಗ್ಗೆ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಅವರು ಮಾತನಾಡಿ, ನಿರಂತರವಾಗಿ ಸುರಿದ ಮಳೆಗೆ ಬೆಳೆ ಹಾನಿಯಾಗಿದ್ದು ರೈತರ ಪರ ನಮ್ಮ ಸರ್ಕಾರ ಇದ್ದು ಹೆಚ್ಚಿನ ಪರಿಹಾರ ನೀಡಲು ಪ್ರಯತ್ನ ಮಾಡಲಾಗುತ್ತದೆ. ರೈತರು ಯಾವುದೇ ಆತಂಕ ಪಡಬೇಡಿ ಎಂದು ಅನ್ನದಾತರಿಗೆ ಧೈರ್ಯ ತುಂಬಿದರು.
ಇಲ್ರಿ, ಅದು ಸ್ವಲ್ಪ
ಏನಾರ ಇರಲಿ, ನಮ್ಮಲ್ಲಿ ಸೈಡ್ ಸೈಡ್ ಏಡೇನು ಇರಲಿ, ಜೇಡೇನು.
ಹುರ್ಕೊಂಡು ತಿನ್ಲಕ್ಕೂ ಭಾಳ ರುಚಿ. 2 ಎಕರೆ ಲೇಟ್ ಇದ್ದವ್ರಿಗೆ ಇಲ್ಲೇ ಹೊಲ್ದಾಗೆ ಸುಡೋದವು.
60% ರಾಶಿ ಆಗ್ಯದ ಸರ್, 40% ಉಳ್ಕೊಂಡ್ಬಿಟ್ಟು ಸರ್.
ಅಲ್ಲ, ಕಮ್ಮಿ ಆಗ್ಯದ.
ಕಡಿಮೆ.
ಕ್ಯಾನ್ಸಲ್ ಆಗಿ ರಿಪೋರ್ಟ್ ಬರ್ತದೆ. ಹೌದು ಹೌದು ಹೌದು. ಈಗ ಬಂದು ಕಳಿಸ್ತಾರೆ, ಬಂದಾರ ಸಾಹೇಬರು. ನಿಮ್ಮ ಸರ್ವೆ ನಂಬರು ಎಲ್ಲ ಬರ್ಸ್ರಿ, ಇದು ನುಕ್ಸಾನಾದ್ದನ್ನು ಬರ್ಸ್ರಿ. ನುಕ್ಸಾನಾದ್ದು ಬರ್ಸಿದ್ರೆ ಇಮಿಡಿಯೇಟ್ ಸರ್ಕಾರಕ್ಕೆ ಅವ್ರು ಕಳಿಸ್ತಾರೆ ರಿಪೋರ್ಟ್ ಅಂತ. ನೀವಿಂದ ಪೂರ್ತಿ ಎಲ್ಲ ಮಾಡಿ ಸರ್ಕಾರದಿಂದ ಏನು ಪರಿಹಾರ ಬರ್ತದೆ, ಬಂದಿದ್ದು ಎಕರೆಗೆ ಎಷ್ಟು ಬರ್ತದೆ, ಆ ಲೆಕ್ಕದ ಮೇಲೆ ಈಗ ಯಾರು ಪರಿಸ್ಥಿತಿ ಎಲ್ಲ ಸರ್ವೆ ಮಾಡ್ಕೊಂಡು ನೋಡ್ಕೊಂಡು ಹೋಗಿ. ಎಂತ ಹೊಲ ಅಲ್ಲಿ
ಕಮ್ಮಿ ಮಳೆ ಬೇಕು. ಸುಮಾರು ಹೊಲಗಳಿಗೆ ನೀರು ಕಡಿಮೆ ಬೇಕು, ಸೊಕ್ಕಿನ ಹೊಲಕ್ಕೆ ನೀರು ಜಾಸ್ತಿನೇ ಬಿದ್ದಿದೆ.
ಚಲೋ
ಹೌದು. ಮಸಾಲೆ.
ಯಾದಗಿರಿ ಜಿಲ್ಲೆಯ ರೈತ ಬಾಂಧವರಲ್ಲಿ ಕಳಕಳಿಯಿಂದ ತಿಳಿಸುವುದೇನೆಂದ್ರೆ, ಈಗಾಗಲೇ ನಿನ್ನೆ DC ಕಾರ್ಯಾಲಯದಲ್ಲಿ ಸಭೆ ಏರ್ಪಡಿಸಿದಾಗ ಸಹಿತ ನಾವು ಹೇಳಿದ್ದೇವೆ, ಈಗಾಗಲೇ ಮಳೆಯಿಂದ ವಿಕೋಪಕ್ಕೆ ಬೆಳೆ ಹಾನಿಗೊಳಗಾದ ತೊಗರಿ ಇರ್ಬೋದು, ಹೆಸರು ಇರ್ಬೋದು, ಹತ್ತಿ ಇರ್ಬೋದು, ಯಾವುದೇ ಬೆಳೆ ಇರಲಿ, ಹಾನಿಗಾದಾಗ ರೈತರು ಸಂಕಷ್ಟದಲ್ಲಿದ್ದಾರೆ. ಅದನ್ನು ತಿಳ್ಕೊಂಡು ನಾವು ಬೆಂಗಳೂರಲ್ಲಿ ಸೆಷನ್ದಲ್ಲೂ ಮಾತಾಡೀನಿ ಮತ್ತು ಇಲ್ಲಿ DC ಅವರಿಗೂ ತಿಳಿಸಿದ್ದೀವಿ. ಯಾವುದೇ ಬೆಳೆ ಹಾನಿಯಾಗಿರಲಿ, ಹೆಸರು ಬೆಳೆ ಹೆಚ್ಚಾಗಿ ಪೂರ್ತಿ ಕಂಪ್ಲೀಟ್ ನಾಶ ಆಗಿರ್ತದೆ. ತೊಗರಿ ಬೆಳೆಯನ್ನು ಮಳೆ ಹೆಚ್ಚಿಗೆ ಆದಕ್ಕೆ ನಟೆ ಸತ್ತು ಅದನ್ನು ಹೋಗಿರ್ತದೆ. ಹೀಗಾಗಿ ಎರಡೂ ಬೆಳೆ ಪೂರ್ತಿ ಹೆಚ್ಚಿಗೆ ಲಾಸ್ ಆಗಿದೆ. ಆಮೇಲೆ ಹತ್ತಿ ಬೆಳೆ ಸಹಿತ ಮೇಲೆ ಎತ್ತರಕ್ಕೆ ಬೆಳಲಾರ್ದೆ ಕಾಯಿಗಳು ಈಗಾಗಲೇ ಬಿಟ್ಟದ, ಮಳೆಗೆ ಅವು ಕಾಯಿಗಳು ಉದುರಿ ಹೋಗ್ಲಿಕತ್ತಾವ, ಅದು ಸಹಿತ ಲಾಸ್ ಆಗಿದೆ. ಇವು ಮೂರು ಬೆಳೆ ಲಾಸ್ ಆಗಿರ್ತದೆ. ಮತ್ತು ಮಳೆಗೆ ಎಲ್ಲ ಹಳ್ಳಿಯಲ್ಲಿ ಮನೆಗಳು ಸೋರೋದು, ಬೀಳೋದು, ಡೆಮಾಲಿಷ್ ಮಾಡೋಂಥ ಪರಿಸ್ಥಿತಿ ಬರ್ಲಕತ್ತದ. ಅದಕ್ಕೆ ಯಾವ ರೈತರು ಏನು ಆತಂಕ ಪಡಬೇಕಾಗಿಲ್ಲ. ನಾವೆಲ್ಲ ನಿಮ್ಮ ಸಂಗಟ ಇರ್ತೀವಿ ಮತ್ತು ನಮ್ಮ ಸರ್ಕಾರ ನಿಮ್ಮ ಸಂಗಟ ಅದ. ಎಷ್ಟು ಹೆಚ್ಚಿಗೆ ಸಾಧ್ಯದ ಅಷ್ಟೆಲ್ಲ ಪರಿಹಾರ ಧನವನ್ನು ನಮ್ಮ ಸರ್ಕಾರ ವತಿಯಿಂದ ನಾವು ಕೊಡಿಸ್ಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ನಿಮಗೆಲ್ಲಷ್ಟು ಆತಂಕದಿಂದ ದೂರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಂತೆ ಎಲ್ಲ ರೈತರು, ಯಾದಗಿರಿ ಜಿಲ್ಲೆಯ ಎಲ್ಲ ರೈತ ಬಾಂಧವರಲ್ಲಿ ನಾ ಕಳಕಳಿಯಿಂದ ಕೇಳ್ಕೊಳ್ತೇನೆ.
ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.